ಇಂಪಾರ್ಟೆಂಟ್ ದುಬೈಯಲ್ಲಿ ಅದುವೇ ಇದು ಎಮಿರೇಟ್ಸ್ I D ಅಂತ ಇದೆ. ಬರಲಿಲ್ವಾ ನಿನ್ನ ಸ್ಯಾಲ್ರಿ ಕಟ್ ಆಯಿತು, ನೀನು ಹೋಗು ಅಷ್ಟೇ. ಇಲ್ಲಿ ಇಲ್ಲಿವರೆಗೂ ಯಾರು ಕಟ್ಟಿಲ್ಲ. Mr.Hallihudga YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನೇನೋ ದುಬೈಗೆ ಬಂದು ದೊಡ್ಡ ಸಾಧನೆ ಮಾಡಬೇಕು ಅಂದ್ಕೊಂಡಿದ್ದೆ, ಸಾಧನೆ ಮಾಡ್ತೀನಿ ಅಂದ್ಕೊಂಡು ದುಬೈಗೆ ಏನೇನೋ ಆಸೆ ಕಟ್ಕೊಂಡು ದುಬೈಗೆ ಬಂದೆ. ಬಟ್ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಆಸೆಗಳೆಲ್ಲ ಕಟ್ಟಿ ಒಂದು ಸೈಡ್ಗೆ ಇಡಬೇಕು ಅನ್ನಿಸ್ತಾ ಇದೆ. ಯಾಕೆಂದರೆ ಇಲ್ಲಿರೋ ಕೆಲಸ, ಇಲ್ಲಿರೋ ವೆದರ್ಗೆ ಸ್ವಲ್ಪ ಅಡ್ಜಸ್ಟ್ ಆಗೋದು ಕಷ್ಟ ಆಗ್ತಾ ಉಂಟು. ವಿಷಯ ಏನಂದರೆ, ನಾನು ಮಿಡ್ಲ್ ಕ್ಲಾಸ್ ಹುಡುಗ, ನನ್ನಂಥ ಅದೆಷ್ಟು ಮಿಡ್ಲ್ ಕ್ಲಾಸ್ ಹುಡುಗರ ಒಂದು ಕನಸಿರುತ್ತೆ. ನಾವು ಚೆನ್ನಾಗಿ ದುಡಿದು ದುಡ್ಡು ಮಾಡಬೇಕು ಅನ್ನೋ ಒಂದು ಆಸೆ ಎಲ್ಲರಿಗೂ ಇರ್ತದೆ. ಸೊ ಮಿಡ್ಲ್ ಕ್ಲಾಸಲ್ಲಿ ಹುಟ್ಟಿರೋ ನಮಗೆ ಭಾಳ ಕನಸುಗಳು ಇರುತ್ತೆ. ಆ ಕನಸನ್ನು ನನಸು ಮಾಡಬೇಕಂದ್ರೆ ನಮ್ಮ ಇಂಡಿಯಾದಲ್ಲಿ ಸಿಗೋ ಸ್ಯಾಲರಿಗೆ ನಾವು ಏನು ಮಾಡೋಕ್ಕಾಗಲ್ಲ. ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಳಕ್ಕೂ ಭಾಳ ಕಷ್ಟದಲ್ಲಿ ಸಿಗುತ್ತೆ. ಅದು ಕೂಡ ಎಜುಕೇಷನ್ ಕಮ್ಮಿ ಇರುವಂಥ ನಮ್ಮಂಥ ಮಿಡ್ಲ್ ಕ್ಲಾಸ್ ಹುಡುಗರಿಗೆ ಒಂದು ಸೆಕೆಂಡ್ ಹ್ಯಾಂಡ್ ಗಾಡಿ ತೊಗೊಳ್ಬೇಕಾದ್ರೂ ಭಾಳ ಕಷ್ಟದಲ್ಲಿ ನಾವು ತೊಗೊಳ್ಬೋದು. ಸೊ ಅದೇ ಥರ ನನ್ನಂಥ ಅದೆಷ್ಟೋ ಜನ ಇವತ್ತು ಕಾಯ್ತಾ ಇದ್ದಾರೆ, ನಾವು ಹೇಗೆ ದುಡ್ಡು ಮಾಡಬೇಕು ಅಂತ. ಸೊ ನನಗೂ ಕೂಡ ಅದು ಯೋಚನೆ ಇತ್ತು, ಹೇಗಪ್ಪ ದುಡ್ಡು ಮಾಡೋದು, ಏನು ಮಾಡಬೇಕು, ಫ್ಯಾಮಿಲಿ ಪ್ರಾಬ್ಲಮ್ಸು ಅದು ಇದು ಲೈಫಲ್ಲಿ ತುಂಬ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಅದಕ್ಕೆ ನಾವು ಡಿಸೈಡ್ ಮಾಡ್ತೀವಿ ಹೊರಗಡೆ ಕಂಟ್ರಿಗೆ ಹೋಗಿ ನಾವು ದುಡ್ಕೊಂಬಂದರೆ ದುಡ್ಡು ಸಂಪಾದನೆ ಮಾಡ್ಬೋದು ಅಂತ ಎಷ್ಟೋ ಜನಗಳು ಅಂದ್ಕೊಂಡಿರ್ತಾರೆ. ಎಷ್ಟೋ ಜನ ಬಂದಿದ್ದಾರೆ, ಎಷ್ಟೋ ಜನ ದುಡಿತಾ ಇದ್ದಾರೆ, ಎಷ್ಟೋ ಜನ ಉದ್ಧಾರ ಆಗಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ಇವತ್ತು ಅದೇ ದಾರಿಯಲ್ಲಿ ನಾನು ಇವತ್ತು ದುಬೈಲಿ ಬಂದು ಎರಡು ಮೂರು ತಿಂಗಳಾಯಿತು. ಸೊ ನಾನು ದುಬೈಲಿ ಹೇಗಿದ್ದೀನಿ ಮತ್ತು ದುಬೈಲಿ ಏನು ಪ್ರಾಬ್ಲಮ್ಮು ಇದೆ, ಏ ಚೆನ್ನಾಗಿದೆ ಇಲ್ವೋ ನೋಡಿ. ಇವಾಗ ನನಗೆ ಎರಡು ತಿಂಗಳ ಮೇಲೆ ಆಯಿತು ನಾನು ಬಂದು. ಇವಾಗ ನನಗೆ I D ಬಂದಿದೆ. I D ಹೇಗಿದೆ ಅಂತ ನಾನು ತೋರಿಸ್ತೀನಿ. ಹೇಗೆ ನಮ್ಮ ಇಂಡಿಯಾದಲ್ಲಿ ಆಧಾರ್ ಕಾರ್ಡು, ಡ್ರೈವಿಂಗ್ ಲೈಸೆನ್ಸ್ ಹೇಗೆ ನಮ್ಮ ಒಂದು ಕಾರ್ಡ್ ಇರ್ತದೆ, ಅದೇ ಥರ ಇಲ್ಲಿ ಒಂದೇ ಕಾರ್ಡ್ ಇರ್ತದೆ, I D card ಅಂತ. ಸೊ ಅದು ಒಂದಿದ್ದರೆ ನಾವು ಇಲ್ಲಿ ಏನು ಬೇಕಾದರೂ ಪರ್ಚೇಸ್ ಮಾಡ್ಬೋದು, ಮತ್ತು ಗಾಡಿ ತೊಗೊಳ್ಬೋದು. ನಾವು ಯಾವ ಹಾಸ್ಪಿಟಲ್ಗೆ ಹೋದರೂ I D ತೋರಿಸ್ಬೇಕಾಗ್ತದೆ. ನಾವು ಮೆಡಿಕಲಲ್ಲಿ ಮೆಡಿಸಿನ್ ತೊಗೊಳ್ಬೇಕಾದ್ರೂ I D ತೊಗೊಳ್ಬೇಕು, ತೋರಿಸ್ಬೇಕಾಗ್ತದೆ ಅವ್ರಿಗೆ. ಸೊ ಇದು ಭಾಳ ಇಂಪಾರ್ಟೆಂಟ್ ದುಬೈಯಲ್ಲಿ. ಅದುವೇ ಇದು ಎಮಿರೇಟ್ಸ್ I D ಅಂತ ಇದೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇದು ಎಮಿರೇಟ್ಸ್ I D. ಇದು ಬರಬೇಕಂದ್ರೆ ನಮಗೆ ಎರಡು ಮೂರು ತಿಂಗಳು ನಾವು ಕಾಯಬೇಕು. ಇದು ನಮಗೆ ಕಂಪನಿಯವರೇ ನಮಗೆ ಮಾಡಿಕೊಡ್ತಾರೆ ಮೆಡಿಕಲ್ ಎಲ್ಲ ಟೆಸ್ಟ್ ಆದಮೇಲೆ. ಸೊ ಅದ್ರ ನಂತರ ನಾವಿವಾಗ ರೂಮಲ್ಲಿದ್ದೇವೆ, ಕೆಲಸ ಇಲ್ಲ, ಇವತ್ತು ರಜೆ ಇದೆ. ಸೊ ಇದು ನಮ್ಮದೊಂದು ರೂಮ್ ನೋಡಿ. ಮೂರು ನಾಲ್ಕು ಜನ ಐದು ಜನ ಇದ್ದೀವಿ. ಒಬ್ಬರ ಮೇಲೆ ಖಾಲಿ ಇದ್ದಾರೆ, ಇಲ್ಲಿ ಇದ್ದಾರೆ. ಮತ್ತು ಇದು ಇಲ್ಲಿ ನಾನು ಇಲ್ಲಿ ಮೇಲಿದ್ದೇನೆ. ಇದು ನಂದು ಗೊಂಬೆ. ಇದು ಮೇಲೆ ಬೆಡ್ ನಮ್ಮದು ಕೊಟ್ಟಿದ್ದಾರೆ. ಹೊಸದಾಗಿ ಯಾರಾದರೂ ಬಂದರೆ ಅವ್ರಿಗೆ ಸಿಗೋದೇ ಮೇಲ್ಗಡೆ ಇರುವಂಥ ಬೆಡ್.
ಯಾಕಂದರೆ ಸೀನಿಯರ್ಸ್ ಎಲ್ಲ ಕೆಳಗೆ ಸೆಟಲ್ ಆಗಿಬಿಟ್ಟಿರ್ತಾರೆ, ನೋಡಿ ಹೇಗೆ ಸೆಟಲ್ ಆಗಿದ್ದಾರೆ ಅಂತ. ಸೊ ಅದಕ್ಕೋಸ್ಕರ ನಮಗೆ ಹೊಸದಾಗಿ ಬಂದವ್ರಿಗೆ ಮೇಲ್ಗಡೆ ಕೊಡ್ತಾರೆ ಬೆಡ್. ಓಕೆ, ಭಾಳ ಜನ ಕನಸು ಕೊಟ್ಕೊಂಡಿರ್ತಾರೆ ದುಬೈಗೆ ಬರಬೇಕು ದುಬೈಗೆ ಬರಬೇಕು ಅಂತ ಭಾಳ ಕನಸಿದೆ. ಯಾಕೆ ದುಬೈಗೆ ಬರಬೇಕಂದ್ರೆ, ದುಬೈ ಒಂದು ಎಂಥ ಕಂಟ್ರಿ ಅಂತ ಹೇಳಿದರೆ, ದುನಿಯಾದಲ್ಲಿ ಯಾರು ಮಾಡದೇ ಇರುವಂಥ ಸಾಧನೆಗಳನ್ನು ದುಬೈ ಮಾಡಿ ತೋರಿಸುತ್ತೆ. ಯಾರಿಗೂ ಮಾಡೋಕ್ಕಾಗೋದಿಲ್ಲ ಅಂದ್ಕೊಂಡಿರ್ತಾರೋ ಆ ಸಾಧನೆಗಳನ್ನು, ಆ ಕೆಲಸಗಳನ್ನು ದುಬೈ ಕಂಟ್ರಿ ಮಾಡಿ ತೋರಿಸುತ್ತೆ. ಎಕ್ಸಾಂಪಲ್ಗೆ ಏನಪ್ಪ ನೋಡ್ರಿ, ದೊಡ್ಡ ದೊಡ್ಡ ಕಂಟ್ರಿ ಕೇಳಿದ್ರಿ ನೀವು, ಅಮೇರಿಕಾ, ಲಂಡನ್, ಜರ್ಮನಿ, ರಷ್ಯಾ, ದೊಡ್ಡ ದೊಡ್ಡ ಕಂಟ್ರಿ ಕೇಳಿದಿರ ನೀವು ಅಲ್ವಾ? ಆ ಕಂಟ್ರಿಗಳು ಮಾಡ್ತಿರುವಂಥ ಕೆಲಸ ದುಬೈ ಮಾಡಿದೆ. ಅದು ಏನು ಬನ್ನಿ ತೋರಿಸ್ತೀನಿ. ಬುರ್ಜ್ ಖಲೀಫಾ ನೋಡಿದ್ರಲ್ಲ, ಬುರ್ಜ್ ಖಲೀಫಾ ಹೆಸರು ಕೇಳಿದಿರಲ್ಲ, ಬುರ್ಜ್ ಖಲೀಫಾ ನೋಡಿದಿರಲ್ಲ. ಸೊ ಅದು ಇನ್ನೂರ ಇನ್ನೂರ ಹತ್ತು ಮಾಳಿಗೆಗಿಂತ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದಾರೆ. ದುನಿಯಾದಲ್ಲಿ ಇಲ್ಲಿವರೆಗೂ ಯಾರು ಕಟ್ಟಿಲ್ಲ, ಯಾವ ಅಮೇರಿಕನೂ ಕಟ್ಟಿಲ್ಲ, ಯಾವ ಸಿಂಗಾಪುರ್ನು ಕಟ್ಟಿಲ್ಲ, ಯಾವ ಲಂಡನ್ನು ಕಟ್ಟಿಲ್ಲ. ಸೊ ಆ ಅಂಥ ದೊಡ್ಡ ಬಿಲ್ಡಿಂಗನ್ನು ದುಬೈ ಕಟ್ಟಿ ತೋರಿಸಿದೆ. ಅದು ಕೂಡ ಮರಳು ಭೂಮಿಯಲ್ಲಿ. ಮರಳು ಭೂಮಿ ಇದು, ಇಲ್ಲಿ ಏನಿಲ್ಲ, ಮಣ್ಣು ಮಣ್ಣಂತೂ ಸಿಗೋದಿಲ್ಲ, ಖಾಲಿ ಮರಳು ಭೂಮಿಯಲ್ಲಿ. ನಮ್ಮ ಕಡೆ ಬೀಚ್ ಕಡೆಯಲ್ಲಿ ಇರ್ತದಲ್ಲ ಸಣ್ಣ ಮರಳುಗಳು, ಆ ಬೀಚ್ ಅಂತ ಮಣ್ಣಲ್ಲಿ ಇನ್ನೂರ ಹತ್ತು ಮಾಳಿಗೆಯಷ್ಟು ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂದರೆ ಯೋಚನೆ ಮಾಡಬೇಕಾಗುತ್ತೆ ಅಲ್ವಾ? ಸಾಧನೆ ಇನ್ನೇನು ಇರಬೇಕು. ಓಕೆ, ಅದು ಒಂದಾಯಿತು. ಇನ್ನೊಂದು, ದುನಿಯಾದಲ್ಲಿ ಅತಿ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ ಅಂದರೆ ಅದು ದುಬೈಲಿದೆ, ಬುರ್ಜ್ ಅಲ್ ಅರಬ್. ಹೆಸರು ಕೇಳಿರ್ಬೋದು, ನೀವು ನೋಡಿರ್ಬೋದು. ನಾನು ಒಂದಿನ ಅದಕ್ಕೆ ಹೋಗಿ ಹೋಗ್ತೀನಿ, ನೋಡಿ ನಿಮಗೆ ತೋರಿಸೇ ತೋರಿಸ್ತೀನಿ. ಸೆವೆನ್ ಸ್ಟಾರ್ ಎಲ್ಲೂ ಇಲ್ಲ ಕಂಟ್ರಿಯಲ್ಲೂ ಅಂಥ ದೊಡ್ಡ ಸ್ಟಾರು, ಅಂಥ ಹೋಟೆಲಲ್ಲಿ ಪೆಸ್ ಸ್ಪೆಷಾಲಿಟಿ ಮತ್ತು ಅಲ್ಲಿ ಇರೋ ರೆಂಟ್ ಒಂದು ದಿನಕ್ಕೆ ಒಂದು ಒಂದು ನೈಟಿಗೆ ಒಂದೊಂದು ಲಕ್ಷ ಪೇ ಮಾಡಬೇಕಾಗ್ತದೆ ಆ ಹೋಟೆಲಲ್ಲಿ ಇರಬೇಕಂದ್ರೆ. ಸೊ ಅಂಥ ಸಾಧನೆಗಳು ಮಾಡಿರೋಂಥ ದುಬೈ ಕಂಟ್ರಿ ಡ್ರೀಮ್ ಕಂಟ್ರಿ, ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರಿಗೆ ಡ್ರೀಮ್ ಕಂಟ್ರಿ ಆಗಿದೆ. ಎಲ್ಲರೂ ಇಲ್ಲಿ ಬರಬೇಕು ಅಂತ ಭಾಳ ಕನಸು ಕಟ್ಕೊಂಡಿರ್ತಾರೆ. ಸೊ ನಾನಿವಾಗ ಬಂದಿದ್ದೀನಿ. ಸರಿ, ಟೈಮ್ ಟೈಮ್ ಕೇಳಬೇಕನ್ನಂಗಿಲ್ಲ. ಮೂವತ್ತು ತಾರೀಕಿಗೆ ನಮ್ಮ ಅಕೌಂಟ್ಗೆ ಬಂದು ಬೀಳ್ತದೆ. ನಾವು ಎ ಟಿ ಎಮ್ ತೊಗೊಂಡೋಗಿ ತಗೊಂಡು ಬಂದರೆ ಆಯಿತು. ಸೊ ರೂಮ್ ಚೆನ್ನಾಗಿದೆ, ರೂಮ್ಮೇಟ್ಸು ಚೆನ್ನಾಗಿದ್ದಾರೆ. ಗಣೇಶನ ಹಬ್ಬ ಮಾಡಲಿಕ್ಕೂ ಕೂಡ ಅವಕಾಶ ಕೊಟ್ಟಿದ್ದಾರೆ ಇವಾಗ. ಮೊದಲೆಲ್ಲ ಮೂರ್ತಿ ಅಥವಾ ಕುಂಕುಮ ಹಚ್ಕೊಂಡು ಹೊರಗೆ ಹೋಗೋ ಹಾಗಿರಲಿಲ್ಲ. ಸೊ ಇವಾಗ ಗಣೇಶನ ಕೂತ್ಕೊಳಿಸಿ ಗಣೇಶ ಹಬ್ಬನ ಆಚರಿಸಿ ಮಾಡ್ಬೋದು. ನಾವು ದಿವಾಲಿ ಹಬ್ಬ ದಿವಾಲಿಯ ಹಬ್ಬವನ್ನು ಆಚರಣೆ ಮಾಡ್ತಾರೆ, ಗಣೇಶನ ಕುಂದಿರಿಸಿ ಅದನ್ನು ಕೂಡ ಆಚರಣೆ ಮಾಡ್ತಾರೆ. ಅಷ್ಟು ಸುಲಭವಾಗಿ ದುಬೈ ಮುಸ್ಲಿಂ ಕಂಟ್ರಿ ಫ್ರೀಡಮ್ ಕೊಟ್ಟಿದೆ, ಆದರೂ ಕೂಡ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ.
ಇಲ್ಲಿ ಒಂದೇ ಯಾವ ಬೇಕ ಧರ್ಮ ಬೇಕಾದರೂ ನೀವು ಫಾಲೋ ಮಾಡಿ, ಏನು ಬೇಕಾದರೂ ಮಾಡ್ಕೊಳ್ಳಿ, ಜಗಳ ಮಾಡೋಂಗಿಲ್ಲ. ಜಗಳ ಮಾಡಿದರೆ ಮುಗೀತು ಇಲ್ಲಿ ಕತೆ ಅಷ್ಟೇ. ಕೂಡ ನಮ್ಮ ವಿಲ್ಲಾದಲ್ಲಿ ಇಟ್ಟಿದ್ದರು ಗಣೇಶನ, ನಾನು ಕೂಡ ಹೋಗಿದ್ದೆ. ಆ ಗಣೇಶನ ತರೋಕ್ಕಿಂತ ಮುಂಚೆ ರೂಮ್ ಅದು ದೇವರ ಕೋಣೆ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಹೋಗಿದ್ದೆ. ನಾನು ಶಾರ್ಟ್ಸೆಲ್ಲ ಹಾಕಿದ್ದೆ. ಬಟ್ ನನಗೆ ಗಣೇಶನ ವಿಸರ್ಜನೆ ದಿವಸ ನನಗೆ ರಜೆ ಇರಲಿಲ್ಲ, ಅದಕ್ಕೋಸ್ಕರ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಗಣೇಶನ ಕುಂದಿರ್ಸೋಕ್ಕಿಂತ ಒಂದಿನ ಮುಂಚೆ ಬಲೂನ್ ಡೆಕೋರೇಷನ್ ಆಗಿರಲಿ, ಹೂವಿನ ಡೆಕೋರೇಷನ್ ಆಗಿರಲಿ ನಾನು ಮಾಡಿದ್ದೆ. ಸೊ ಆ ವಿಡಿಯೋನ ನನಗೆ ಹಾಕೋಕ್ಕಾಗಿರಲಿಲ್ಲ. ಈಗ ನಾನು ನಿಮ್ಗೆ ಒಂದು ಝಲಕ್ ತೋರಿಸ್ತೀನಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ.
और वैसे या तो इधर देख, ये कोने वाले रूम में बाहर सीढ़ी पड़ा होगा, जहाँ इधर देख, इस इसकी बैक अरे मैंने तू यहाँ देख मेरा भैया, इसको बोलेगा क्या पैदा
कितना सही ना विशाल ये लगा देखी है लगा लगा लगा। चलो हम लोग खाने के लिए चलते हैं अभी। राजकुमार चले, हम लोग खाने के लिए चलते हैं।
इधर बाका लेके छोड़,
आज उधर आना है क्या?
कल खाएंगे मिसल पाव, उसको छोड़।
दूसरा आदमी को फास्ट में हमारा फास्ट जुलाई का
जो कल आलू के पराठे खा के बस
आलू पराठा हाँ, तब तो सही।
बर्थडे है
विशाल की है।
परसों, बर्थडे है ना अट्ठाईस तारीख को।
काम कर ले पहले, तेरे को बीड़ी को पड़ा हुआ तेरे को फिर इसको लगा बड़ा बड़ा
चलिए एक ही बार मान लेते हैं, एक बार लगाएंगे बस।
बस
लगाता हूँ, एक वीडियो बना लेते हैं, बस करो।
ब्लॉग बना लो भाई।
ದುಬೈ ಭಾಳ ಒಂದು ಸೇಫೆಸ್ಟ್ ಕಂಟ್ರಿ ಕೂಡ, ಮತ್ತು ಇಲ್ಲಿ ಕೆಲಸದವ್ರಿಗೆ ಭಾಳ ಇಂಪಾರ್ಟೆಂಟ್ ಕೊಡ್ತದೆ ದುಬೈ ಗೌರ್ಮೆಂಟು ಅಲ್ವಾ. ಸೊ ಇಡೀ ಕಂಪನಿಯವರು ಯಾವುದೇ ತರಹ ಜಬರ್ದಸ್ತಿ ನಿಮಗೆ ಮಾಡೋ ಹಾಗಿಲ್ಲ. ನೀನು ಕೆಲಸ ಮಾಡ್ತೀಯಾ ಮಾಡು ನಿಯತ್ತಾಗಿ, ಅಥವಾ ನೀನು ಕೆಲಸ ಮಾಡೋಕ್ಕೆ ಇಷ್ಟ ಇಲ್ವಾ ನೀನು ರಜೆ ಮಾಡು, ಸ್ಯಾಲರಿ ಕಟ್ ಮಾಡ್ತಾರೆ. ಒಂದು ಸಲ ಹೇಳ್ತಾರೆ, ಎರಡು ಸಲ ಹೇಳ್ತಾರೆ, ಮೂರನೇ ಸತಿಗೆ ನಿನಗೆ ಸೈನ್ ಮಾಡಿಸ್ಕೊಳ್ತಾರೆ. ಇದಕ್ಕೆ ಸೈನ್ ಮಾಡಪ್ಪ, ನೀನು ಜಾಸ್ತಿ ಕಿರಿಕಿರಿ ಮಾಡ್ತಾಯಿದೀಯ, ಇನ್ನೇನಾದರೂ ನೀ ಈ ಥರ ಮಾಡಿದರೆ ನಾನು ನಿಮಗೆ ವಾಪಸ್ ಇಂಡಿಯಾಗೆ ಕಳಿಸ್ತೀನಿ ಅಷ್ಟೇ. ಯಾರು ಕೂಡ ಬಾಯಿಗೆ ಬಂದ ಮ್ಯಾನೇಜರ್ ಆಗಲಿ, ಮತ್ತು ಸೂಪರ್ವೈಸರ್ ಆಗಲಿ, ಇನ್ಚಾರ್ಜ್ ಆಗಲಿ, ಯಾರು ಕೂಡ ನಿಮ್ಮ ಹಾಗೆ ಬೈಯೋ ಹಾಗಿಲ್ಲ. ಅಷ್ಟೇ ಸ್ಟಿಕ್ಕಿದೆ. ನೀನು ಕೆಲ್ಸಕ್ಕೆ ಬರಲಿಲ್ವಾ, ನಿನ್ನ ಸ್ಯಾಲ್ರಿ ಕಟ್ಟಾಯಿತು, ನೀನು ಹೋಗು ಅಷ್ಟೇ. ಕೆಲ್ಸಕ್ಕೆ ಬಂದ್ಯಾ, ನಿಂಗೆ ಸ್ಯಾಲ್ರಿ ಸಿಗುತ್ತೆ, ಹೋಗು ಕೆಲಸ ಮಾಡಿ ಹೋಗು ಅಷ್ಟೇ. ಹಾಗೆ ನಮ್ಮ ಇಂಡಿಯಾದಲ್ಲಿ ಆಗಲ್ಲ, ಒಂದಿನ ಕೆಲಸ ಬಿಟ್ಬಿಟ್ರೆ ಒಂದು ಬಾಯಿಗೆ ಬಂದಾಗ ಬೈತ ಓನರ್ ಅಲ್ವಾ. ಹಂಗೆ ಇಲ್ಲಿ ನಡೆಯಂಗಿಲ್ಲ. ಸುಮ್ಮನೆ ನಿನ್ನ ಕೆಲ್ಸಕ್ಕೆ ನೀನು ಆಗಲ್ಲ ಅಂದರೆ ಕಂಪನಿ ವಾಪಸ್ ಕಳಿಸ್ಬಿಡ್ತದೆ. ಸೊ ಅದನ್ನೊಂದು ಸ್ವಲ್ಪ ನಾವು ಧ್ಯಾನದಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಇವಾಗ ನಾವು ದುಬೈಯಲ್ಲಿ, ನಮ್ಮ ಇಂಡಿಯಾದಲ್ಲಿ ಹೇಗೆ ಅಮೆಝಾನ್ ಇದೆ ಅದೇ ಥರ ಇಲ್ಲಿ ತೈಮು ಅಂತ ಒಂದು ಆ್ಯಪ್ ಇದೆ. ತೈಮು ಅಲ್ಲಿ ಒಂದು ಆರ್ಡರ್ ಮಾಡಿದ್ದೆ ನಾನು, ನಿಮಗೆ ತೋರಿಸ್ತೀನಿ ನೋಡಿ. ಹೆಡ್ಫೋನ್ ಆರ್ಡರ್ ಮಾಡಿದ್ದೆ, ನೋಡೋಣ ಬನ್ನಿ ಹೇಗಿದೆ ಹೆಡ್ಫೋನ್ ಅಂತ. ಅತಿ ಕಮ್ಮಿ ಬೆಲೆಯಲ್ಲಿ ಸಿಕ್ಕಿದೆ ನನಗೆ. ಇಂಡಿಯಾದು ಕಂಪೇರ್ ಮಾಡಿದರೆ ತ್ರೀ ಹಂಡ್ರೆಡ್ ಸಮಥಿಂಗ್ ಆಗ್ಬೋದು.
ಅದು ಕೂಡ ಯಾವುದು ಕಂಪನಿದಂತ ನೋಡ್ತೀನಿ, ಹೇಳ್ತೀನಿ ನಾನು ನಿಮಗೆ. ಇಷ್ಟು ಕಮ್ಮಿ ರೇಟಲ್ಲಿ ನಮಗೆ ಅದೇ ಕಂಪ್ನಿದು. ಸೊ ನಾನು ಆರ್ಡರ್ ಮಾಡಿದೆ, ಬನ್ನಿ ನೋಡೋಣ, ಇದನ್ನು ಓಪನ್ ಮಾಡಿ ಹೇಗಿದೆ ಅಂತ. ಲುಕ್ ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ಅಲ್ಲ? ಲುಕ್ ಮಾತ್ರ ಸಖತ್ತಾಗಿದೆ. ಮತ್ತು ಸೌಂಡ್ ಹೇಗಿದೆ ಅಂತ ನಾನು ನಿಮಗೆ ಹೇಳ್ತೀನಿ. ಇಷ್ಟು ಕಮ್ಮಿ ಒಂದು ತ್ರೀ ಹಂಡ್ರೆಡಲ್ಲಿ ಈ ಕಂಪನಿದು ನಿಮಗೆ ಇಂಡಿಯಾದಲ್ಲಿ ಈಗ ಭಾಳ ಕಷ್ಟದಲ್ಲಿ ಸಿಗುತ್ತೆ. ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ದುಬೈಯಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ರಿಪ್ಲೈ ಮಾಡೇ ಮಾಡ್ತೀನಿ ಮಾಡ್ತೀನಿ ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, thank you so much.